Davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರಿನ ಸರ್ಕಾರಿ ಪದವಿ ಕಾಲೇಜಿನಲ್ಲಿ ಐಕ್ಯೂಎಸಿ ಸ್ಥಾನೀಕರಣ ಕೋಶ ಹಾಗೂ ಜಿಲ್ಲಾ ಉದ್ಯೋಗ ವಿನಿಮಯ ಕೇಂದ್ರದಿಂದ ಉದ್ಯೋಗ ಮೇಳ ಹಮ್ಮಿಕೊಳ್ಳಲಾಗಿತ್ತು. ಈ ಮೇಳದಲ್ಲಿ ಇಪ್ಪತ್ತು ಕಂಪನಿಗಳು ಭಾಗವಹಿಸಿದ್ದು, ಎಸ್ಎಸ್ಎಲ್ಸಿ, ಐಟಿಐ, ಸ್ನಾತಕೋತ್ತರ ಪದವಿ ಹಾಗೂ ಡಿ ಫಾರ್ಮ್ ಪಡೆದ ಮುನ್ನೂರ ಐವತ್ತೈದು ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ನಲವತ್ತೆಂಟು ಜನರು ಉದ್ಯೋಗವನ್ನು ಸ್ಥಳದಲ್ಲಿಯೇ ಪಡೆದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಶಿವಗಂಗಾ ಬಸವರಾಜ್, ಹೋಬಳಿ ಮಟ್ಟದಲ್ಲಿ ಉದ್ಯೋಗ ಮೇಳ ಹಮ್ಮಿಕೊಂಡಿದ್ದು, ರಾಜ್ಯದ ಹತ್ತಕ್ಕೂ ಹೆಚ್ಚು ಜಿಲ್ಲೆಗಳಿಂದ ಉದ್ಯೋಗ ಆಕಾಂಕ್ಷಿಗಳು ಈ ಮೇಳದಲ್ಲಿ ಪಾಲ್ಗೊಂಡಿದ್ದು ಮೇಳದ ಯಶಸ್ಸಿಗೆ ಕಾರಣವಾಗಿದೆ ಎಂದರಲ್ಲದೆ, ಮುಂದಿನ ದಿನಗಳಲ್ಲಿ ಚನ್ನಗಿರಿಯಲ್ಲಿ ಬೃಹತ್ ಉದ್ಯೋಗ ಮೇಳ ಹಮ್ಮಿಕೊಳ್ಳಲು ಕ್ರಮ ವಹಿಸಲಾಗುವುದು ಎಂದರು.
ಒಂಬತ್ತು ಲಕ್ಷದ ಅರವತ್ತೊಂಬತ್ತು ಸಾವಿರ ರೂಪಾಯಿನ ಈಗಿನ ಪದವೀಧರ ವಿದ್ಯಾರ್ಥಿಗಳಿಗೆ ಕೊಟ್ಟಿದ್ವಿ. ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ವಿ, ಯಾವ ಕಾರಣಕ್ಕೆ ನಾವು ನಿಮಗೆ ಅದನ್ನು ಕೊಡ್ತಾ ಇದೀವಿ ಮೂರು ಸಾವಿರ ಅಂತ. ಏನಕ್ಕಪ್ಪ ಅಂದರೆ, ಇವತ್ತೇನು ಇವತ್ತು ಹಾಸನದಿಂದ ಬಂದಿರ್ಬೋದು, ಬೇರೆ ಬೇರೆ ದೂರದಿಂದ ಜಿಲ್ಲೆಯಿಂದ ಬಂದಿದ್ದೀರಿ, ಕಾರವಾರದಿಂದ ಬಂದಿದ್ದಾರೆ, ಆ ಮಂಡ್ಯ ಅಲ್ಲಿಂದ ಇಲ್ಲಿಗೆ ನಮ್ಮ ಸಂತೆಬೆನ್ನೂರಿಗೆ ಬರಬೇಕಪ್ಪ ಅಂದರೆ ಬಸ್ನಲ್ಲಿ ಕನಿಷ್ಠ ಪಕ್ಷ ಹೋಗಿ ಬರೋಕೆ ಒಂದು ಸಾವಿರ ರೂಪಾಯಿ ಖರ್ಚು ಬರ್ತದೆ. ಈ ಉದ್ಯೋಗ ನಾವು ಕೊಡ್ತೀವಿ ಅಂತ ಕಂಪ್ನಿಗಳು ಮುಂದೆ ಬಂದ್ರು ಆ ಇಂಟರ್ವ್ಯೂ ಅಟೆಂಡ್ ಮಾಡೋಕೆ ಹೋಗ್ಬೇಕಪ್ಪ ಅಂದರೆ ಐನೂರು ಸಾವಿರ ಎರಡು ಸಾವಿರ ಖರ್ಚು ಬರೋಂಥ ಸಂದರ್ಭದಲ್ಲಿ ನಿಮ್ಮನ್ನ ಕೂಲಿ ಮಾಲಿ ಮಾಡಿ ಕಷ್ಟಪಟ್ಟು ನಮ್ಮ ತಂದೆ ತಾಯಿಗಳು ಓದಿಸಿರ್ತಾರೆ. ಮತ್ತೆ ನೀವು ಡಿಗ್ರಿ ಮಾಡಬೇಕು, ಕೆಲಸ ಹುಡುಕ್ಬೇಕಪ್ಪ, ಹೋಗ್ಬೇಕು bengaluru ಗೆ ಇಂಟರ್ವ್ಯೂಗೆ ಹೋಗ್ಬೇಕು, ಸಂತೆಬೆನ್ನೂರಲ್ಲಿ ಇವತ್ತು ಉದ್ಯೋಗ ಮೇಳದಲ್ಲಿ ಹೋಗ್ಬೇಕು ಅಂದರೆ ತಾಯಿ ಅಂದ್ರೆ ಕೇಳಿದ್ರೆ, ಇಲ್ಲ ಕಣಪ್ಪ ನೀನು ಓದ್ಸೋಕ್ಕೆ ನನ್ನ ಹತ್ರ ಇರೋ ಬಂಗಾರ ಎಲ್ಲ ಅಡ ಇಟ್ಟು ಓದಿಸಿದ್ದೀನಿ, ನನ್ನ ಹತ್ರ ದುಡ್ಡಿಲ್ಲ, ನೀನೇನು ಹೋಗೋದು ಬೇಡ, ಇಲ್ಲೇ ಬಾ ಕೂಲಿಗೆ ಹೋಗೋಣ ಅಂತ ಕರೆಯೋ ಒಂದು ವ್ಯವಸ್ಥೆ ಇತ್ತು. ಆದರೆ ಈ ವ್ಯವಸ್ಥೆ ಆಗಬಾರ್ದು, ನಮ್ಮ ತಾಯಿಯಂದ್ರ ಮಕ್ಕಳುಗಳು ಯಾರು ಸಹ ಕೂಲಿ ಮಾಡಬಾರ್ದು ತಾಯಿ ಅಂತಾರಂತೆ, ಅವರು ಸಹ ಸ್ವಂತ ಕಾಲ ಮೇಲೆ bengaluru ಲ್ಲಿ ಭಾಳಷ್ಟು ದೊಡ್ಡ ದೊಡ್ಡ ಎಮ್ ಎನ್ ಸಿ ಕಂಪ್ನಿಗಳ ಕೆಲಸ ಮಾಡಿ ಜೀವನ ನಡೆಸಲಿ, ನನ್ನ ಮಕ್ಕಳು ಚೆನ್ನಾಗಿರಲಿ ಅಂತೇಳಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಬಂದಂಥ congress ಸರ್ಕಾರ ಮೂರು ಸಾವಿರ ರೂಪಾಯಿ ಯುವ ನಿಧಿ ಕೊಟ್ಟಿದ್ದ ಕಾರಣ ಇಂಥ ಉದ್ಯೋಗ ಮೇಳಗಳು ಕೆಲಸ ಹುಡ್ಕೋಗಂಥ ಸಂದರ್ಭ ತಾಯಿನ ಕೇಳಿ ಮತ್ತೆ ಕೂಲಿಗೆ ಹೋಗಬಾರ್ದು, ಉದ್ಯೋಗ ಮೇಳದಲ್ಲಿ ಹೋಗಿ ಕೆಲಸ ಹುಡುಕಿ ತಮ್ಮ ಕಾಲ ಮೇಲೆ ತಾವು ನಿಲ್ಲಬೇಕು ಅನ್ನೋದು congress ಸರ್ಕಾರ ಇವತ್ತು ಯುವ ನಿಧಿ ಕಾರ್ಯಕ್ರಮ ಕೊಡ್ತು.